ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ AR.ಕೃಷ್ಣಮೂರ್ತಿರವರು ಟಗರುಪುರ, ಕುಂತೂರು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಸಿನ ಮನೆ ಕಟ್ಟಡ ಉದ್ಘಾಟನೆಯನ್ನು ಮಾಡಿದ್ರು. ಬಳಿಕ ಮಾತನಾಡಿದ ಶಾಸಕರು, ಕೂಸಿನ ಮನೆ ಕಟ್ಟಡಗಳು ಅಂದುಕೊಂಡಂತೆ ಇಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ಬಂದಾಗ ನೂತನ ಕಟ್ಟಡಗಳನ್ನು ನಿರ್ಮಿಸಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ನಂತರ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಸಂಪರ್ಕ ಸಭೆಯನ್ನ ನಡೆಸಿದ ಶಾಸಕರು ಗ್ರಾಮದ ಜನತೆಯ ಸಮಸ್ಯೆಗಳಾದ ಕುಡಿಯುವ ನೀರು, ಈಸ್ವತ್ತು ರಸ್ತೆ ಸಂಪರ್ಕ, ಚರಂಡಿ ಸಮಸ್ಯೆ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಶಾಸಕರೊಡನೆ ಅಹವಾಲು ಸಲ್ಲಿಸಿ ಪರಿಹಾರವನ್ನ ಸ್ಥಳದಲ್ಲಿ ಪಡೆದುಕೊಂಡರು. ಜೊತೆಗೆ ಜನತೆಗೆ ಆಗಿರುವ ಸಮಸ್ಯೆಗಳಿಗೆ ಕ್ಷಮೆ ಕೋರಿದ ಶಾಸಕರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕರ ಜೊತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಮಂಜುಳಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಂಜುಳಾ ಮೇಡಂ ರವರು, ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಮ್ಮರವರು, ಸಂಬಂಧಪಟ್ಟ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸಿದ್ರು.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು 628 ಗ್ರಾಮ ಪಂಚಾಯತ್ಗಳಿವೆ. ಆ ಪೈಕಿ ಸುಮಾರು 4,000 ಪಂಚಾಯತಿಗಳು ಈ ಕೂಸಿನ ಮನೆಯನ್ನು ಹೊಸ ಯೋಜನೆಯನ್ನು ಪ್ರಾರಂಭ ಮಾಡುವಂಥ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿರೋ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಸುಮಾರು 90 ಕೂಸಿನ ಮನೆಗೆ ಅನುಮೋದನೆ ಸಿಕ್ಕಿದೆ. ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ 23 ಕೂಸಿನ ಮನೆಗಳು ಈಗ ಅನುಮೋದನೆ ಆಗಿದೆ. ಹಾಗಾಗಿ ಸಾಂಕೇತಿಕವಾಗಿ ನಾನು ಕ್ಷೇತ್ರದ ಶಾಸಕನಾಗಿ ನಿನ್ನೆ ದಿವಸ 2 ಗ್ರಾಮ ಪಂಚಾಯತಿ, ಅಗರ ಗ್ರಾಮ ಪಂಚಾಯತಿ ಮತ್ತು ದುಗಟ್ಟಿ ಗ್ರಾಮ ಪಂಚಾಯತ್ನಲ್ಲಿ ಕೂಸಿನ ಮನೆಯನ್ನು ಚಾಲನೆ ಕೊಟ್ಟು ಬಂದಿದ್ದೇನೆ. ಇವತ್ತು ಬೆಳಗ್ಗೆ ಕುಂತೂರು ಮತ್ತು ಟಗರಪುರ, ಈ ಕುಂತೂರು ಮತ್ತು ಟಗರಪುರ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕೂಸಿನ ಮನೆಗೆ ಚಾಲನೆ ಕೊಟ್ಟು ಬಂದಿದ್ದೇನೆ. ಇದು ಬಹುತೇಕ ನರೇಗಾದಲ್ಲಿ ಕೂಲಿಗಾಗಿ ಕಾಳು ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರ ಮಕ್ಕಳ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಕೂಸಿನ ಮನೆ ಇದು. ಅವರು ಕೆಲಸಕ್ಕೆ ಹೋಗ್ತಿರೋ ಸಂದರ್ಭದಲ್ಲಿ ಸಣ್ಣ ಮಕ್ಕಳನ್ನು ಅವರು ಜೊತೆಗೆ ತಗೊಂಡು ಹೋಗಿ ಕೆಲಸ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ ಅಂಥೇಳಿ ಒಬ್ಬರು ಮೇಲ್ವಿಚಾರಕಿಯನ್ನು ಅಲ್ಲಿಗೆ ನೇಮಕ ಮಾಡಿಕೊಡೋ ಮುಖಾಂತರ ಅವ್ರಿಗೂ ಕೂಡ ಯಾವ ರೀತಿ ಕೂಲಿಕಾರರಿಗೆ ಉದ್ಯೋಗಕ್ಕೆ ದುಡ್ಡನ್ನು ಕೊಡ್ತಾರೋ ದಿನಗೂಲಿ, ಅದೇ ರೀತಿ ಈ ಒಂದು ಮೇಲ್ವಿಚಾರಕ್ಕೂ ಕೂಡ ಅಷ್ಟೇ ದುಡ್ಡನ್ನು ಕೊಡೋ ಮುಖಾಂತರ ಆ ಎಲ್ಲ ಕೂಲಿಕಾರ ಮಕ್ಕಳ ಪೋಷಣೆ ಪಾಲನೆಯನ್ನು ಅಲ್ಲಿ ಮಾಡಲಿಕ್ಕೆ ಸುಮಾರು ಸರ್ಕಾರ 1 ಲಕ್ಷ ರೂಪಾಯಿಗಳನ್ನು ಕೊಡುವಂಥದ್ದು. ಸುಮಾರು 55,000 ರೂಪಾಯಿನಲ್ಲಿ ಅದನ್ನು ವಿತ್ ಗ್ಯಾಸ್ ಸ್ಟೌವು, ಪಾತ್ರೆಗಳು, ದಿನಸಿ ತುಂಬುವಂಥ ಪದಾರ್ಥಗಳನ್ನ ಕಂಟೈನರ್ನೆಲ್ಲ ಕೊಟ್ಟು ಇವತ್ತು ಮಕ್ಕಳ ಆಟೋಪಾಠಗಳಿಗೂ ಕೂಡ ಅಲ್ಲಿ ಕೊಂಡ್ಕೊಳ್ಳಿಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದೆ. ನಾನು ನೋಡಿದ ಪ್ರಕಾರ ದುಗಟ್ಟಿ ಗ್ರಾಮ ಪಂಚಾಯಿತಿಯ ಕೂಸಿನ ಮನೆ ಭಾಳ ಚೆನ್ನಾಗಿದೆ. ಆ ಹೊಸ ಕಟ್ಟಡದಲ್ಲಿ ಹೊಸದಾಗಿ ಭಾಳಷ್ಟು ಅಲ್ಲಿಯ ತಾಲೂಕು ಪಂಚಾಯತಿ ಅಧಿಕಾರಿಗಳು ಭಾಳ ಚೆನ್ನಾಗಿ ಮಾಡಿರ್ತಕ್ಕಂಥ, ನಾನು ಹೇಳಿದೆ ನಮ್ಮ EO ಅವ್ರಿಗೆ, ಅಲ್ಲಿ ನೋಡಿ ಬಂದು ಅದೇ ರೀತಿ ನೀವು ಇಲ್ಲಿ ಮಾಡಿಸ್ಬೇಕು, ನನಗೆ ಸಮಾಧಾನ ಆಗಿಲ್ಲ, ಪೂರ್ಣ ಪ್ರಮಾಣದಲ್ಲಿ ಅದು ಪೂರ್ಣವಾಗದೆ ನನ್ನ ಉದ್ಘಾಟನೆ ಕರೆಯೋದು ಕೂಡ ಸರಿ ಇಲ್ಲ ಅಂತಕ್ಕಂಥದ್ದನ್ನು ಅವ್ರಿಗೆ ಹೇಳಿದ್ದೇನೆ. ಮುಂದಿನ ದಿವಸಗಳಲ್ಲಿ ಅದನ್ನು ಸರಿಪಡಿಸ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ಇದರ ಸದುಪಯೋಗವನ್ನು ಆ ಕೂಲಿಗಾಗಿ ಕಾಳುವ ಏನು ಕಾರ್ಮಿಕರು ಹೋಗ್ತಾರೆ ಕೆಲಸ ಕಾರ್ಯಗಳು ಮಾಡಲಿಕ್ಕೆ, ಅವರ ಮಕ್ಕಳ ಸದುಪಯೋಗವನ್ನು ಅವರು ಮಕ್ಕಳಿಗೋಸ್ಕರ ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥದ್ದು ನಾನು ಕೋರ್ಕೋತೇನೆ.
ಅಣ್ಣ ಪೋಸಲ್ ಅಲ್ಲಿಗೆ.